ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ S S C M T S ಹುದ್ದೆಗೆ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಈಗ ತಾನೇ S S C M T S ಹುದ್ದೆನ ನೇಮಕಾತಿನ ಬಿಟ್ಟಿದ್ದಾರೆ, ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಈ ಒಂದು ಹುದ್ದೆಯ ಬಗ್ಗೆ ಆ, ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಹುದ್ದೆ ಹುದ್ದೆಯನ್ನು ಆ, ಕನ್ನಡದಲ್ಲೇ ಬರಿಬಹುದು, ಸಂಪೂರ್ಣವಾಗಿ ಕನ್ನಡದಲ್ಲೇ ಇರುತ್ತದೆ. ನೀವು ಕನ್ನಡದಲ್ಲಾದ್ರೂ ಬರಿಬಹುದು, ಬೇರೆ ಲ್ಯಾಂಗ್ವೇಜ್ ಅಲ್ಲಾದ್ರೂ ಬರಿಬಹುದು. ಆ, ಮತ್ತೆ ಆ, ಇದಕ್ಕೆ ಯಾವುದೇ ಹೈಟ್ ಲಿಮಿಟ್ ಇರುವುದಿಲ್ಲ. ಮತ್ತೆ ಆ, ಈ ಹುದ್ದೆನ ಟೆಂತ್ ಬೇಸ್ ಮೇಲೆ ಬರಿಬಹುದಾಗಿರುತ್ತದೆ. ಬನ್ನಿ ಸ್ನೇಹಿತರೆ, ಈ ಒಂದು ಹುದ್ದೆ ಬಗ್ಗೆ ಇದು ಲಾಸ್ಟ್ ಡೇಟ್ ಯಾವಾಗ, ಎಂಡಿಂಗ್ ಡೇಟ್ ಯಾವಾಗ, ಸ್ಟಾರ್ಟಿಂಗ್ ಡೇಟ್ ಯಾವಾಗ, ಅಪ್ಲಿಕೇಶನ್ ಎಲ್ಲಿ ಹಾಕೋದು, ಅಪ್ಲಿಕೇಶನ್ ಲಿಂಕ್ ಎಲ್ಲಿ, ಮತ್ತು ಇದಕ್ಕೆ ಯಾವ್ಯಾವ ದಾಖಲಾತಿ ಬೇಕು, ದಾಖಲಾತಿಗಳು ಬೇಕು, ಇದಕ್ಕೆ ಏನಾದ್ರು ಫೀಸ್ ಗೀಸ್ ಕಟ್ಟಬೇಕಂತ ಎಲ್ಲ ಕ್ಲಿ- ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಆ, ಇದು ಇದು ಸ್ಟಾರ್ಟಿಂಗ್ ದಿನಾಂಕ ಬಂದ್ಬಿಟ್ಟು ಆ, ಇಪ್ಪತ್ತಾರು ಜೂನ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಿಟ್ಟಿದ್ದಾರೆ ಈ ಒಂದು ನೋಟಿಫಿಕೇಶನ್. ಇದನ್ನ ಇಪ್ಪತ್ತಾರಕ್ಕೆ ಬಿಟ್ಟಿದ್ದಾರೆ. ಇದು ಎಂಡಿಂಗ್ ಡೇಟ್ ಬಂದ್ಬಿಟ್ಟು ಜುಲೈ ಇಪ್ಪತ್ನಾಲ್ಕು ಆಗಿರ್ತದೆ. ಆ, ಜುಲೈ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಆಗಿರ್ತದೆ. ನೋಡಿ ಸ್ನೇಹಿತರೆ, ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಇಪ್ಪತ್ತೈದು. ಅಂದ್ರೆ ನೀವು ಅಪ್ಲಿಕೇಶನ್ ಏನು ಅಪ್ಲಿಕೇಶನ್ ಹಾಕ್ತಿರಲ್ಲ, ಅದರ ಫೀಸ್ ಅನ್ನ ಇದಕ್ಕೆ ಪೇ ಮಾಡ್ಬೇಕಾಗ್ತದೆ. ಅದು ಒಂದು ಫೀಸ್ ಅನ್ನ ಪೇ ಮಾಡುವ ದಿನಾಂಕ, ಲಾಸ್ಟ್ ದಿನಾಂಕ ಬಂದ್ಬಿಟ್ಟು ಇಪ್ಪತ್ತೈದು ಆಗಿರ್ತದೆ. ಏನಾದರೂ ಮತ್ತೆ ಅಪ್ಲಿಕೇಶನ್ ನೀವು ಹಾಕಿದ ಮೇಲೆ ಏನಾದರೂ ತಿದ್ದುಪಡಿ ಮಾಡ್ಬೇಕಂದ್ರೆ ಆ, ಅದು ಅದು ಕೂಡ ಡೇಟ್ನ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಆ, ಇಪ್ಪತ್ತೊಂಬತ್ತು ಮೂವತ್ತು ಮೂವ ಇಪ್ಪತ್ತೊಂಬತ್ತು ಮೂವತ್ತೊಂದನೇ ತಾರೀಕು, ಜುಲೈ ಇಪ್ಪತ್ತೊಂಬತ್ತು ಮೂವತ್ತೊಂದು ಎರಡು ದಿವಸ ನೀವು ತಿದ್ದುಪಡಿನ ಮಾಡ್ಬೋದಾಗಿರ್ತದೆ. ಪರೀಕ್ಷೆ ದಿನಾಂಕ ಇರ್ತದೆ. ಇದಕ್ಕೆ ಆನ್ಲೈನ್ ಆನ್ಲೈನ್ ಬೇಸ್ ಪರೀಕ್ಷೆ ಇರ್ತದೆ ಸ್ನೇಹಿತರೆ. ಹ್ಮ್. ಈ ಒಂದು ಪರೀಕ್ಷೆ ಎಷ್ಟು ಯಾವ್ಯಾವ ದಿನಾಂಕದೊಂದಿಗೆ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತರಿಂದ ನಿಂದ ಹಿಡಿದು ಅಕ್ಟೋಬರ್ ಇಪ್ಪತ್ನಾಲ್ಕರವರೆಗೆ ಇದು ಒಂದು ಎಕ್ಸಾಮ್ ಇರ್ತದೆ ಎಕ್ಸಾಮ್ ಇರ್ತದೆ. ಈ ಒಂದು ಎಕ್ಸಾಮ್ನ ಪ್ರವೇಶ ನಿಮ್ಗೆ ನೀವು ಈ ಜಾಬ್ನ ಪಡ್ಕೋಬೇಕಂದ್ರೆ ಈ ಎಕ್ಸಾಮ್ನ ಪಾಸ್ ಆದ್ರೆ ಸಾಕಾಗಿರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಆ, ಇದಕ್ಕೆ ಯಾರ್ಯಾರು ಎಷ್ಟೆಷ್ಟು ಅಮೌಂಟ್ನ ಪೇ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ತಾ ಇರ್ಬೋದು ಇಲ್ಲಿ ಸಾಮಾನ್ಯ O B C O B C ಅವರು ಇನ್ಕ್ಲೂಡ್ ಎಲ್ಲರೂ ಕೂಡ ಹಂಡ್ರೆಡ್ ರುಪೀಸ್ನ ಕಟ್ಟಬೇಕಾಗುತ್ತೆ. ಒ ಬಿ ಸಿ ಅಂದ್ರೆ ಎಲ್ಲರೂ ಎಲ್ಲರೂ ಒ ಬಿ ಸಿ ಅಲ್ಲಿ ಯಾರ್ಯಾರು ಬರ್ತಾರೋ ಎಲ್ಲರೂ. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಅಮೌಂಟ್ ಇರೋದಿಲ್ಲ, ಅವರು ಫ್ರೀಯಾಗಿ. ಪಿ ಎಚ್ ಡಿ ಅಭ್ಯರ್ಥಿಗಳಿಗೆ ಕೂಡ ಫ್ರೀಯಾಗಿ ಇರ್ತದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು, ಇಲ್ಲಿ ಗೊ- ಗೊ- ಬಂದಿರ್ತದೆ. ಮತ್ತೆ ಆ, ಪಾವತಿ ವಿಧಾನ ಅಂದ್ರೆ ಆ, ನೀವು ಅಮೌಂಟ್ ಮಾಡುವ ವಿಧಾನ ಅಂದ್ರೆ debit card, credit card, internet banking ಎಲ್ಲ ಕೂಡ ಆ, ಇರ್ತದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ದು ಏಜ್ ಲಿಮಿಟ್ನ ಆ, ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಕನಿಷ್ಠ ವಯಸ್ಸು ಬಂದ್ಬಿಟ್ಟು ಹದಿನೆಂಟು ವಯಸ್ಸು ಮೇಲ್ಪಟ್ಟವರು ಆ, ಈ ಒಂದು ಜಾಬ್ಗೆ ಅಪ್ಲಿಕೇಶನ್ ಹಾಕ್ಬೋದಾಗಿರ್ತದ. ಮತ್ತೆ ಎಷ್ಟು ವಯಸ್ಸಿದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರುದಿಲ್ಲ ಅಂದ್ರೆ ಆ, ಒಂದು ಇಪ್ಪತ್ತೇಳು ಇಪ್ಪತ್ತೇಳು ಏಜ್ ಏಜ್ ದಾಟಿದಂದ್ರೆ ನಿಮ್ಗೆ ಈ ಒಂದು ಅಪ್ಲಿಕೇಶನ್ಗೆ ಹಾಕ್ಲಿಕ್ಕೆ ಬರುದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಆ, ಮತ್ತೆ ಈ ಒಂದು ಹುದ್ದೆಯಲ್ಲಿ ಎಷ್ಟು ಒ- ಒಟ್ಟು ಪೋಸ್ಟ್ನ ಎಷ್ಟು ಬಿಟ್ಟಿದ್ದಾರೆ ಅಂದ್ರೆ ಒಂದು ಸಾವಿರದ ಎಪ್ಪತ್ತೈದು ಪೋಸ್ಟ್ಗಳನ್ನ ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ. ಮತ್ತೆ ಈ ಒಂದು ಪೋಸ್ಟ್ಗೆ ಯಾವ್ಯಾವ ದಾಖಲಾತಿಗಳು ಬೇಕಪ್ಪ ಅಂತಂದ್ರೆ ನೋಡಿ, ಫೋಟೋ ಸಹಿ ಬೇಕು, ಶೈಕ್ಷಣಿಕ ಪ್ರಮಾಣ ಪತ್ರಗಳು, ಜಾತಿ ಪ್ರಮಾಣ ಪತ್ರ, I D ಪುರಾಣ ಪುರಾವೆಗಾಗಿ ಆಧಾರ್ ಕಾರ್ಡ್ ಬೇಕು, ನಿವಾಸ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಇತರೆ ಪ್ರಮಾಣ ಪತ್ರಗಳು ಬೇಕಾಗುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು.
ನಿಮಗೆ ಇದನ್ನ ಅರ್ಜಿ ಸಲ್ಲಿಸುವ ಲಿಂಕ್ ಎಲ್ಲಿದೆ ಅಂದ್ರೆ ನೋಡ್ತಾ ಇರ್ಬೋದು, ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವ ಲಿಂಕ್ ನೋಡ್ತಾ ಇರ್ಬೋದು. ಇಲ್ಲಿ ಆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೀದಾ ಅದು ಆ, ಒಂದು ಅಪ್ಲಿಕೇಶನ್ಗೆ ಅಪ್ಲಿಕೇಶನ್ ಹಾಕುವ ಒಂದು ಅದಕ್ಕೆ ಪೇಜ್ಗೆ ಹೋಗ್ತದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇಲ್ಲಿ ಸ್ಟೆಪ್ ಇದೆ, ಪರ್ಸನಲ್ ಡೀಟೇಲ್ಸ್. ಇಲ್ಲಿ ಮೊದಲು ಈ ಒಂದು ವೆಬ್ಸೈಟ್ಗೆ ಲಾಗಿನ್ ಆಗಬೇಕು. ಲಾಗಿನ್ ಆದಮೇಲೆ ಪರ್ಸನಲ್ ಡೀಟೇಲ್ಸ್ನ ತುಂಬಿದ ನಂತರ ಪಾಸ್ವರ್ಡ್ ಕ್ರಿಯೇಷನ್ ಆದ ನಂತರ ಅಡಿಷನಲ್ ಡೀಟೇಲ್ಸ್ ಆದ ನಂತರ ಡಿಕ್ಲರೇಷನ್, ಅಂದ್ರೆ ಸಬ್ಮಿಷನ್ ಲಾಸ್ಟ್ಗೆ ಕಂಟಿನ್ಯೂ ಕೊಡಬೇಕು ಸ್ನೇಹಿತರೆ. ಇದು ರಿಜಿಸ್ಟ್ರೇಷನ್ ಸ್ನೇಹಿತರೆ. ರಿಜಿಸ್ಟ್ರೇಷನ್ ಆದಮೇಲೆ ಕಂಟಿನ್ಯೂ ಕೊಟ್ಟ ನಂತರ ಆಮೇಲೆ ಅಪ್ಲಿಕೇಶನ್ ಹಾಕುವ ಫಾರ್ಮ್ ಓಪನ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ನನ್ನ ಚಾನಲ್ನ ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆ, ಮುಂದೆ ಯಾವ ರೀತಿ ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.